ಇದು ಏನ್ ಕೆಲಸ ಮಾಡ್ತದಂದ್ರೆ ಕಿಡ್ನ್ಯಾಗ ಹಳ್ಳಿರ್ಲಿ, ಗ್ಯಾಸ್ ಟ್ರಬಲ್, ಕಾಲ್ಮಡಿ ಪ್ರಾಬ್ಲಮು, ಬಾಡ್ಯಾಗಳ ಈಟು, ನೀನ್ ಚಿಕ್ಕ ಹುಡುಗರಲ್ಲಿ 90 ವರ್ಷದವ್ರು ಕೂಡ ಬಳಸ್ಬೋದು ಇದು.
ಹಾ, ಹೌದು ಸರ್. ಹ್ಞೂ ಸರ್. ಹೌದಾ ಸರ್? ಆಯ್ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Hampi Huduga ಸ್ನೇಹಿತರೆ. ನಾನು ಇವತ್ತು ಬಂದಿರೋದು ಎಲ್ಲಿ ಅಂದ್ರೆ ಆಂಧ್ರ ಪ್ರದೇಶ ಬನ್ನಿ ಸ್ನೇಹಿತರೆ. ಯಾಕೆಂದ್ರೆ ನೀರು ಇದು ಎಂಡ ಅಂತಾರಲ್ಲ, ಅದೇ ತರ ಗಿಡ ಇದು, ಇಲ್ಚ ಗಿಡ ಇದು. ಸರ್, ನಿಮ್ದು ಎಷ್ಟು ಎಕರೆ ಇದೆ ಇದು?
11 ಎಕರೆ ಚಿಲ್ಲರ್ ಐತೆ ಸರ್.
ಹೌದಾ ಸರ್? ಇದಕ್ಕ ನಿಮ್ಗೆ ಲೈಸೆನ್ಸ್ ಪರ್ಮಿಷನ್ ಐತೆ?
Licence sir. Andhra ಪ್ರದೇಶ ನಮ್ಮದು, ಮಂತ್ರಾಲಯ ನಿಯೋಜಕ ವರ್ಗ, ಕೌತಾಳ ಮಂಡಲ, ಲೈಸೆನ್ಸ್ ಶಾಪ್ಗಳು ನಮ್ಮ.
ಹೌದಾ ಸರ್? ಹೌದಾ ಸರ್? ಹೌದಾ? ಹ್ಞೂ ಸರ್. ಹೌದಾ ಸರ್?
ಮೇರಾ ಅಂತಾರೆ ಸರ್, ಮೇರಾ ಗಿಡ ಇದು.
ಹೌದಾ ಸರ್?
ನಿಚ್ಚಲ ಗಿಡಲಿದ್ದ ಮೇರಾ ತೆಗೆಯುವುದು ಸರ್.
ಹ್ಞೂ
ಡ್ರಾಪ್ಸ್ ಬೀಳ್ತಾ ಇದಾವ್ ನೋಡಿ, ಇಲ್ಲಿ ನೋಡ್ರಿ.
ಹ್ಞೂ ಸರ್. ಅಲ್ಲ ಸರ್, ಈಗ
ಈಗ ರೆಡಿ ಮಾಡಿದೆ, ಬೆಳಿಗ್ಗೆ ಬಂದು ತಕ್ಕಬೇಕು 5:30ಗೆಲ್ಲ
ಹೌದಾ ಸರ್? ಇವತ್ತು ಒಂದ್ ದಿನಕ್ಕೆ ಎಷ್ಟು ಲೀಟರ್ ತೆಗಿತೀರಿ ಸರ್ ಒಂದ್?
ಸರ್. ಗಿಡದ ಬಿಟ್ಟು ಇದು 3 ಲೀಟರ್ ಬರ್ಬೋದು, 2 ಲೀಟರ್ ಬರ್ಬೋದು, 4 ಲೀಟರ್ ಬರ್ಬೋದು, ಗಿಡದ ಬಲ ಹಿಡಿದು ಹಂಗ ಸರ್.
ಹೌದು ಸರ್. ಹೌದು ಹೌದು ಸರ್.
ಸಪೋಸ್ ಒಂದೊಂದು ಗಿಡ 1 ಲೀಟರ್ ಬರ್ಬೋದು, 2 ಲೀಟರ್ ಬರ್ಬೋದು, ಗಿಡದ ಬಲದ ಮ್ಯಾಗ ಸರ್.
ಹಾಂ ಹಾಂ,
ಇಲ್ಲಿ ನೋಡ್ರಿ ಸರ್, ಡ್ರಾಪ್ಸ್ ಹೆಂಗ್ ಬೀಳ್ತಾವ ನೋಡ್ರಿ.
ಹೌದು, ಸೂಪರ್ ಸರ್.
ಅಂದ್ರೆ ಸರ್ ನನಗೆ ತಿಳಿದು ನನಗೀಗ 40 ವರ್ಷ ಇದಾವ.
ಹ್ಞೂ ಸರ್.
ನಮ್ಮ ಅಪ್ಪವ್ರು ಇದ್ದಾಗಲೇಸಿ ಇದೇ ಕೆಲಸ, ಇದೇ ಕೆಲಸ ನಮ್ಗೆ.
ಹೌದಾ ಸರ್? ಹ್ಞೂ ಸರ್.
ಇಲ್ಲೇ ತೋಟಕ್ಕೆ ಬಂದು ಕುಡ್ದು ಹೋಗ್ತಾರೆ ಸರ್.
ಹೌದಾ ಸರ್? ಅಲ್ಲ ಸರ್, ಈಗ ನಮ್ಗೆ ಏನೋ ಪಾರ್ಸಲ್ ಕಳ್ಸ್ಬೇಕಂದ್ರೆ ಕಳಿಸ್ತೀರಾ ನೀವು ಎಲ್ಲಿಗೆ ಬೇಕಾದ್ರೆ?
ಕಳ್ಸೋದು ಏನಿಲ್ಲ ಸರ್, ಇಲ್ಲ ಇಲ್ಲ, ಎಲ್ಲ ಇಲ್ಲಿಗೆ ಬಂದು ಹೋಯ್ತಾರೆ.
ಹಾಂ. ಈಗ ನಮ್ಮ ನೀವು ಇಲ್ಲಿ ಆಂಧ್ರದಾಗ ಹಿಡಿಯಲ್ಲ ಸರ್, ಪರ್ಮಿಷನ್ ಐತೆ ಕರ್ನಾಟಕದಾಗ ಆದ್ರ?
ನಮಗೆ ಯಾರು ಹಿಡಿಯಲ್ಲ ನಿಮ್ಮನ್ನ. ನಿಮ್ಮ ಅದು ನಿಮ್ಗೆ ಗುರ್ತು ಸರ್. ಆ ಕಡೆ ನಾವೇನು ಬರಲ್ಲ ಆ ಕಡೆ, ನಿಮಗೆ ಗುರ್ತದು.
ಹೌದಾ? ಹಾಂ, ಹೌದು. ಹೌದಾ?
ಇಲ್ಲೇನು ಯಾರು ಮಾತಾಡ್ಸಂಗಲ್ಲ, ನಿಮ್ಮನ್ನ ಹಿಡಿಯಂಗಿಲ್ಲ.
ಹ್ಞೂ.
ಇದ್ರ ಬಗ್ಗೆ ನೀವೇನ್ ಯೋಚನೆ ಮಾಡಿ ಇದಿಲ್ಲ.